ನೋಡ್ತಾ ಇದ್ದೀವಿ, ಕೆಲವು ಸಾಹಿತಿಗಳು ಆಲದ ಮರದಂತೆ ಬೆಳೀತಾರೆ, ಯಾರನ್ನು ಬೆಳಿಲಿಕ್ಕೆ ಕೊಡೋದಿಲ್ಲ. ಆದ್ರೆ ಇವ್ರದ್ದು ಹಾಗೆಲ್ಲ, ತಾವು ಜೊತೆಗೆ ಯುವ ಕಲಾವಿದರನ್ನ, ಯುವ ಕವಿಗಳನ್ನು ಬೆಳೆಸಂತ ಶ್ರೇಯಸ್ಸು ಯಾರಿಗಾದ್ರು ಸಲ್ಲಬೇಕಾದ್ರೆ ರಾಯಬಾಗ ತಾಲೂಕಿನೊಳಗೆ ನಮ್ಮ ಶಿವಾನಂದ ಬೆಳಕೋಡ್ ಅವರಿಗೆ ಅದು ಬೇಕು. ಬಹಳ ಅತ್ಯಂತ ಆತ್ಮೀಯರು, ಸಹೃದಯಿ. ಎಷ್ಟು ಸಹೃದಯಿ ಇರ್ತಾರೆ ಅಂದ್ರೆ ಒಬ್ಬ ವಿದ್ಯಾರ್ಥಿಗಳು ಕೂಡ ಅತ್ಯಂತ ಆತ್ಮೀಯರಾಗಿರುವಂಥದ್ದು, ಜೊತೆಗೆ ಅವರ ಸಹಪಾಠಿಗಳು ಕೂಡ ಅಷ್ಟೇ ಒಂದು ಶ್ರೇಯಶೀಲರಾಗಿರುವಂಥವ್ರು. ಅವರ ಮನೆ.
ಜನವರಿ 25, 2026ರಂದು ರಾಯಭಾಗದ ಹಿರಿಯ ಸಾಹಿತಿಗಳಾದ ಬೆಳಗಾವಿ ಜಿಲ್ಲೆಯ ಬಂಡಾಯಗಾರರ ಶ್ರೀ ಶಿವಾನಂದ ಬೆಳಕುಡ್ ರವರ ವಿವಾಹ ಅಮೃತ ಮಹೋತ್ಸವ ಹಾಗೂ ವಿವಾಹ ಸುವರ್ಣ ಮಹೋತ್ಸವದ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ರಾಯಭಾಗ್ ಹಾಗೂ ಮೂಡಲ ಅಭಿನಂದನಾ ಗ್ರಂಥ ನೌಕರರ ಕಾರ್ಯಕ್ರಮ ನಗರದ ಮಹದೇವ್ ಮಂಗಳ ಕಾರ್ಯದಲ್ಲಿ ಜರುಗಿತು. ಉದ್ಘಾಟಕರಾಗಿ ಶ್ರೀ ಆರ್ ಮಠಪತಿ, ಅಧ್ಯಕ್ಷ ಪ್ರಾಚಾರ್ಯ ಬಾಲಕೃಷ್ಣ ಜಂಬಿಗೆ, ಹಿರಿಯ ಸಾಹಿತಿಗಳು ಹಾರುಗೇರಿ ಅಭಿನಂದನ ನುಡಿಗಳು, ಚಿಂತಕರು ಬೆಳಗಾವಿಯ ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ್ ಅಕ್ಕಿ, ಹಿರಿಯ ಸಾಹಿತಿಗಳು ಚಿಂತಕರು ಗೋಕಾಕ್ ಅಧ್ಯಕ್ಷತೆಯನ್ನು ಡಾಕ್ಟರ್ MB Hugar, ಹಿರಿಯ ಸಾಹಿತಿಗಳು ಕಾಗವಾಡ್ ಇವರು ವಹಿಸಿದರು. ಅದೇ ರೀತಿಯಲ್ಲಿ ಡಾಕ್ಟರ್ ಅವರು ಕೃತಿಯ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ರವೀಂದ್ರ ಪಾಟೀಲ್ ಸರ್ ಅವರ ಕುಮಾರಸ್ವಾಮಿ ಹಾಗೂ DS Nayak ಅವರು, ಬಸವರಾಜ್ ಸಮಜಿಯವರು, ಇನ್ನು ಅನೇಕ ಎಲ್ಲಾ ಕವಿಗಳು, ಸಾಹಿತಿಗಳು, ಹಿರಿಯರು, ವಿದ್ಯಾರ್ಥಿಗಳು ಎಲ್ಲರೂ ಪಾಲ್ಗೊಂಡಿದ್ದರು. ಕಮಾನುಗಳಿಂದ ಅವರ ಮೆರವಣಿಗೆಯನ್ನು ಮಾಡಲಾಯಿತು. ವಾದ್ಯ ಮೇಳಗಳೊಂದಿಗೆ ಅವರ ಮೆರವಣಿಗೆಯನ್ನು ಅತ್ಯಂತ ಅದ್ಧೂರಿಯಾಗಿ ಮಾಡಿದರು. ನಂತರ ಅವರ ಎಲ್ಲಾ ಶಿಷ್ಯವರ್ಗ, ಹಿತೈಷಿಗಳು, ಬಂಧು ಬಳಗದವರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ಸನ್ಮಾನಿಸಿದರು.
ಕನ್ನಡಾಂಬೆಯ ಶಾಲು ಹೊದಿಸಿ, ಗುಲಾಬಿ ಪುಷ್ಪವನ್ನು ನೀಡಿ ಅವರ ಕರಗಳಿಂದ ಆಶೀರ್ವಾದವನ್ನು ಪಡೆದುಕೊಂಡಿದ್ದ ಆಂಬೆಯ ಶಾಲು ಹೊದಿಸಿ.
ಹಿರಿಯರಿಂದ ಚಿಂತನಾಗೋಷ್ಠಿಯ ಪತ್ರಿಕಾಗೋಷ್ಠಿ ಬೆಳಕುಡ ಅವರ ಜೊತೆಗಿನ ಕಳೆದ ಧನ್ಯವಾದದಲ್ಲಿ ಮಾತನಾಡಿ ಹಾಗೂ ಅವರ ಶೈಕ್ಷಣಿಕ ಜೀವನದ ಬಗ್ಗೆ ವಿವರವಾದ ಮಾಹಿತಿಯನ್ನು ನೀಡಿದರು.
ಗುಲಾಬಿ ಪುಷ್ಪವನ್ನ ಆ ಕನ್ನಡ ಕಂಕಣಿಗಳಿಗೆ ಕಾರ್ಯವನ್ನು ಮಾಡಲಿಕ್ಕೆ ಕೈ ಜೋಡಿಸಿರ್ತಕ್ಕಂಥ ಈ ಎಲ್ಲ ಕರಗಳಿಗೆ ಗುಲಾಬಿ ಪುಷ್ಪವನ್ನ ನೀಡಿ ಒಂದು ಕಾರ್ಯಕ್ರಮಕ್ಕೆ ಮೆರುಗನ್ನ ಮಹನೀಯರು ನಮ್ಮ ದೇಶ ಸೇವೆಯನ್ನ ಮಾಡಿ ನಿವೃತ್ತ ಸೈನಿಕರಾಗಿ ಅವರು ಕರಗಬಾವಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಬಂದಂತಹ ಎಲ್ಲರಿಗೂ ಎಲ್ಲ ಅಮೃತ ಸಂಘಟನೆಯ ಜನರಿಗೆ ಕೂಡ ಧನ್ಯವಾದ.
ಈ ಶಿಕ್ಷಕ ಸಮುದಾಯದೊಳಗ ಮೊದಲಿಗೆ ನಮಗ PUCಗೆ ಹೆಜ್ಜೆ ಇಟ್ಟ ಕೂಡಲೇ ಅವರು ಹೇಳ್ತಕ್ಕಂಥದ್ದು ಇಂಗ್ಲಿಷ್ ವಿಷಯ ಆಗಿದ್ರು ಸಹಿತ, ನಮಗ ಗ್ರಾಮೀಣ ಪ್ರದೇಶದಿಂದ ಬಂದಿರತಕ್ಕಂಥ ನಮಗ ಕಠಿಣ ಇಂಗ್ಲಿಷ್ ಆಗಿದ್ರು ಸಹಿತ ಆ ವಿಷಯನ ಹೊರತುಪಡಿಸಿ ನಮ್ಮ ಹೆಗಲ ಮ್ಯಾಗ ಕೈ ಹಾಕಿ ನಮ್ಮೊಳಗ ಧೈರ್ಯ ತುಂಬಿ ಒಂದು ಆತ್ಮವಿಶ್ವಾಸನ ತುಂಬಿ ನಮ್ಮೊಳಗಿದ್ದಿರ್ತಕ್ಕಂಥ ಸೃಜನಶೀಲತೆಗೆ ಹೊಸ ಮೊಗ್ಗ ಹೊಡೆಯುವಂಗ ಮಾಡಿ ನಮ್ಮ ಆತ್ಮವಿಶ್ವಾಸದ ಜೊತೆಗೆ ಹೊಸ ಗುರಿಗಳನ್ನ ಕಟ್ಕೊಳ್ಳೋ ಹಂಗ ಮಾಡಿ ನಮ್ಮನ್ನ ಮುಂದೆ ಕರ್ಕೊಂಡು ಬಂದಿರತಕ್ಕಂಥ ಆತ್ಮೀಯತೆಯ ಈ ಶಿಕ್ಷಕ ಬಳಗ ಏನೈತಲ್ಲ, ಇದು ಒಳಗೊಳ್ಳುವಿಕೆ. ಹಂಗ ನಾನು ಇಲ್ಲಿ ಬಂದಾಗ, ರಾಯಬಾಗ್ ಬಂದಾಗ, ಈ ವ್ಯವಸ್ಥೆಯಿಂದ ರಾಯಬಾಗ್ ಬಂದಾಗ ನಾನು ನನ್ನೊಳಗೆ ಎಲ್ಲೋ ಒಂದು ಸೃಜನಶೀಲತೆ ಕೆಲಸ ಮಾಡ್ತಾ ಇತ್ತು. ಅವಾಗ ನನ್ನನ್ನ ಕವಿಯಾಗಿ ಸೃಷ್ಟಿ ಮಾಡಿದವರು, ಬರಹಗಾರರಾಗಿ ಸೃಷ್ಟಿ ಮಾಡಿದವರು ಈ
ರೊಟ್ಟಿ ಬುಟ್ಟಿಯಿಂದ ತುಂಬುವುದು ನಮ್ಮ ಹೊಟ್ಟೆ, ರೊಟ್ಟಿ ಬುಟ್ಟಿಯಿಂದ ತುಂಬುವುದು ನಮ್ಮ ಹೊಟ್ಟೆ, ಇಂಥ ಸಾಹಿತ್ಯದ ಬುಟ್ಟಿಯಿಂದ ತುಂಬುವುದು ನಮ್ಮ ನೆತ್ತಿ ಎನ್ನುವಂತೆ ನಮ್ಮ ನೆತ್ತಿಗೆ ಜ್ಞಾನದ ಬುತ್ತಿಯನ್ನು ಒದಗಿಸಿರ್ತಕ್ಕಂಥ ಮಹನೀಯರು ಸಂಪಾದಕರು ಬಂಧುಗಳು. ಇಂಥ ಒಂದು ಮೂಡಲ ಅಂತಕ್ಕಂಥ ಒಂದು ಅಭಿನಂದನಾ ಗ್ರಂಥವನ್ನ ಸಮರ್ಪಣೆ ಮಾಡುವ ಮುಖಾಂತರ ಭಾಗ್ಯನಾಡಿನ ಭಾಗ್ಯವನ್ನೇ ಬಂದು ಇರ್ತಕ್ಕಂಥ ಶ್ರೀಯುತ ಬೆಳಕೂಡ್ ಸರ್ ದಂಪತಿಗಳಿಗೆ ಸಮರ್ಪಣೆ ಮಾಡ್ತಾ ಇರೋದು. ಅದನ್ನು ನೋಡ್ತಿರ್ತಕ್ಕಂಥ ನಮ್ಮ ಕಣ್ಣುಗಳೇ ಸೌಭಾಗ್ಯವನ್ನು ಪಡೆದುಕೊಂಡಿವೆ. ಇದು ಏಳೇಳು ಜನ್ಮದ ಪುಣ್ಯ ಅಂತ ಹೇಳ್ತಾ ಇದೆ ಬಂಧುಗಳೇ. ದಯವಿಟ್ಟು ಆ ಮೂಡಲ ಅಂತಕ್ಕಂಥ ರೀತಿ ಬಗ್ಗೆ ಇರ್ತಕ್ಕಂಥ ಮಾತನ್ನು ಸಹಿತ ಇನ್ನೂರು KM Doddamani sir ಅವರು ಇನ್ನು, ಯಾಕಂದ್ರೆ ಬೆಳಕೂಡು ಸರ್ ಅವರ ಹೆಸರಿನಲ್ಲೇ ಬೆಳಕು ಇದೆ, ಅದನ್ನು ನಾವು ಗಮನಿಸಬೇಕು ಬಂಧುಗಳೇ. ಯಾಕಂದ್ರೆ ನಮಗೆ ಜ್ಞಾನದ ಬೆಳಕನ್ನು ಉಣಬಡಿಸಿರ್ತಕ್ಕಂಥ ನಮ್ಮ ಭಾಗ್ಯನಾಡಿನ ಬೆಳಕು ಶ್ರೀಯುತ ಶಿವಾನಂದ ಬೆಳಕೂಡು ಸರ್ ಅಂತ ಹೇಳಿಕೆ ನಮಗೆ ಬಹಳ ಖುಷಿ ಆಗ್ತದೆ. ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಪರವಾಗಿ ತಮಗೆಲ್ಲರಿಗೂ ಕೂಡ ಹೇಳ್ತಾ ಇದ್ದೀವಿ. ಸಮಯದ ಅಭಾವದ ಕಾರಣಕ್ಕಾಗಿ ತಮ್ಮ ಸಮಯದ ಮಿತಿಯನ್ನು ಗಮನಿಸಿಕೊಂಡು ಶ್ರೀಯುತರು ತಮ್ಮ ಮಾತುಗಳನ್ನು.
ಆ ದೃಷ್ಟಿಯೊಳಗೆ ಬೆಳಕೂಡರು ಬಹಳ ಮೃದು ಸ್ವಭಾವದವರು. ಆಮೇಲೆ ಅದನ್ನು ಮೃದುತ್ವವನ್ನು ಕೂಡ ನಮ್ಗೆ ಕಲಿಸಿಕೊಟ್ಟವರು. ಈ ಅರ್ಥದೊಳಗೆ ಅವರ ಒಂದು ನಮ್ಮ ಸಾಮೀಪ್ಯ, ಒಂದು ಗೆಳೆತನ ನಮ್ಮನ್ನು ಕೂಡ ಒಂದು ಕಡೆ ಸೇರಿಸಿ ನಮ್ಮನ್ನು ಕೂಡ ಮನುಷ್ಯರನ್ನಾಗಿ ಮಾಡ್ತು ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಮಾತು ಹೇಳಬೇಕು ಅವಶ್ಯವಾಗಿ. ಇಡೀ ವರ್ಷದೊಳಗೆ ನಾವು ಹಗಲೆಲ್ಲ ಕೂಡ್ತಿದ್ವಿ, ಸಾಯಂಕಾಲ ಕೂಡ್ತಿದ್ವಿ, ಹಬ್ಬ ಹುಣ್ಣಿಮೆದಾಗ ಕೂಡ್ತಿದ್ವಿ. ನಾವು ವರ್ಷಕ್ಕೊಂದ್ಸಲ ಮತ್ತೊಂದು ಸಲ ಕೂಡಿ ಹೋಗುದು ಎಲ್ಲಿ ಅಂತ ಕೇಳಿದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಹೊಳೆ ದಂಡೆಗೆ ಜಲಾಲ್ಪುರ ಮುಂದಿನ ಹೊಳಿ, ಅಲ್ಲಿ ಹೋಗಿ ಒಂದು ಗಿಡದ ಕೆಳಗೆ ನಮ್ಮ ತಂಬರು ಬಡ್ದ ಕೂತ್ಕೊಂಡು ಹರಟೆ ಹೊಡೆದು ಹಾಡುದು ಕುಣಿದು. ಅಂದ್ರೆ ಅಲ್ಲಿ ನಾವು ಅಷ್ಟೇ ಇರ್ತಿದ್ವಿ, ಯಾರು ಇರ್ತಿದ್ದಿಲ್ಲ. ನಾವು ಹೆಂಗೆ ಇರ್ತಿದ್ವಿ ಅಂದ್ರೆ ಅಲ್ಲಿ ಅಂತಾರೆ ಬಾಲ್ಯ ಸ್ನೇಹಿತರು, ಚಡ್ಡಿ ಗೆಳೆಯರಂಗೆ ಇರ್ತಿದ್ವಿ.
ಆ ಶೈರಿ ಇವತ್ತು ಶೈರಿ ಶೈರಿ ಅಂತೀರಿ, ಅವತ್ತಿನ ಶೈರಿ ಬಹಳ ಅದ್ಭುತವಾಗಿದ್ದು. ಮೊದಲಿನ ಸ್ಟಾಂಜ ಓದ್ಯಾರ, ಎರಡನೇ ಸ್ಟಾಂಜ ನಾನು ಓದ್ತಾ ಇದ್ದೀನಿ. ಯಾಕಂದ್ರೆ ತೇರಿ ಆಂಖೋ ಮೇ ಆಂಖೆ ಡಾಲ್ಕರ್ बोल सकता हूँ मेरे सनम इस दुनिया में तुम बिन मैं नहीं रह सकता हूँ, मेरे सनम न रह सकता हूँ, न रह सकूंगा. ನಿನ್ನ ಬಿಟ್ಟ ಇರಾದಿಲ್ಲ, ಇರಕ್ ಸಾಧ್ಯ ಇಲ್ಲ, ಇರುವುದಿಲ್ಲ ಅನ್ನುವಂತ ಮಾತನ್ನ 50 ವರ್ಷವರೆಗೆ ನೆನಪಿಟ್ಟಿದಾರ. ಜೋರಾದ ಚಪ್ಪಾಳೆ ತಟ್ಟುವುದ್ರ ಮುಖಾಂತರ ಅವರ ಅಮೃತ ಇದು. ಯಾವ ಚಪ್ಪಾಳೆ ಬರ್ತಾ ಇಲ್ಲ, ಜೋರಾಗಿ ಬರ್ಬೇಕು. ಯಾಕಂದ್ರೆ 50 ವರ್ಷ, ಅಖಂಡ 50 ವರ್ಷ. ಈ ಕಾಲ ಹೆಂಗ ಅಂದ್ರೆ love at first sight, divorce at first night ಅನ್ನುವಂಥ ಕಾಲ. ಆ ಕಾಲಘಟ್ಟದೊಳಗೆ ಇರುವಾಗ 50 ವರ್ಷ ಅಖಂಡ ಅರ್ಧ ಶತಕ, ಹಾಫ್ ಸೆಂಚುರಿ ಇದೆಯಲ್ಲ, ಇದು ಸೆಂಚುರಿ ಆಗ್ಲಿ, ಶತಮಾನೋತ್ಸವ ಆಚರಣೆ ಮಾಡಿ ನಾವೆಲ್ಲ ಹೀಗೆ ಬರೋಣ ಅಂದ್ರೆ ಅವ್ರ ಜೊತೆ ನಾವು ಇರುವಂತಹ ದೇವರು ಸೌಭಾಗ್ಯ ಕಲ್ಪಿಸಿ ಅಂತ ಕೇಳ್ಕೊಳ್ತಾ ಎರಡನೇ ಭಾಗದೊಳಗೆ ಅದ್ಭುತವಾದ ಲೇಖನಗಳಿದಾವ. ಆತ್ಮೀಯ ಒಡನಾಟ ನುಡಿಗಳು ಇಲ್ಲಿ ಸುಖದೇವ್ ಕಾಂಬಳೆ ಬರ್ದಾರ, ಕೆ.ಎನ್. ದೊಡ್ಡಮನಿ ಅವರು ಬರ್ದಾರ, ವಿ.ಎಸ್. ಮಾಳಿ ಅವರು ಬರ್ದಾರ, ಜಗನ್ನಾಥ್ ಗೆನೆನ್ ಅವರು ಬರ್ದಾರ, ಆರ್.ಎ. ಜೋಡೇಟಿ ಅವರು ಬರ್ದಾರ. ಈ ತರ ಇಲ್ಲಿ ಸುಮಾರು 28 ಲೇಖನಗಳಿದಾವ. ಬೇಂದ್ರೆ ಹೇಳುವಾಗ ಒಂದರಂತೆ ಒಂದರಿಲ್ಲ, ಒಂದರೊಳಗೂ ಕುಂದಿಲ್ಲ.
ಕೂಡ ಶಿವ ಪಾರ್ವತಿಯಂತೆ ಕಂಗೊಳಿಸ್ತಾ ಇದ್ದಾರೆ ಆ ಜೋಡಿ. ಯಾಕಂದ್ರೆ ನಮ್ಮ ಬಾಗಿನಾಡನ್ನ ಬಂಗಾರದ ನಾಡಿನಲ್ಲಿ, ನಮ್ಮ ಬಾಗಿನಾಡನ್ನ ಸಾಹಿತ್ಯಿಕ ರೂಪವಾಗಿ ಬಂಗಾರದ ನಾಡನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಮಹನೀಯರು ಶಿವಾನಂದ ಬೆಳಕೊಡ ಸರ್ ಅವರು. ನಮ್ಮ ಬಾಗಿನಾಡಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾಹಿತಿಗಳಲ್ಲಿ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಿರ್ತಕ್ಕಂಥ ನಮ್ಮ ಭಾಗದ ಭಾಗ್ಯದಾತರು, ಅನ್ನದಾತರು, ಅಷ್ಟೇ ಅಲ್ಲ ಅಕ್ಷರ ಕಲಿಸಿರ್ತಕ್ಕಂಥ ಅಕ್ಷರದಾತರು ವಿಶೇಷವಾಗಿರ್ತಕ್ಕಂಥ ಗೌರವ ಸಮರ್ಪಣೆ ಜರುಗ್ತಾ ಇದೆ ಆ ದಂಪತಿಗಳಿಗೆ. ಈ ಒಂದು ನಮ್ಮ ಈ ಒಂದು ಶಿವಾನಂದ ಬೆಳಕೊಡ ಅಭಿನಂದನಾ ಸಮಿತಿ ಒಂದು ಸಾಹಿತ್ಯ ಆಸಕ್ತರನ್ನು ಹೊಂದಿರತಕ್ಕಂಥ ನಾವು ಮರೆಯಬೇಕು. ದಯವಿಟ್ಟು ವೇದಿಕೆ ಮೇಲೆ ಯಾರು ಬರಬೇಡ ಅಂತ ವಿನಂತಿಸಿಕೊಳ್ತಾ ಇದ್ದೀನಿ. ಆದ್ರೂ ಕೂಡ ಮತ್ತೆ ಮುಂದೆ ಅವಕಾಶ ಮಾಡಿಕೊಡ್ತೀವಿ ನಿಮಗೆ ಕೂಡ ಶಾಂತ ರೀತಿಯಿಂದ ಸಾಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನ ನನ್ನ ಮನದಾಳದ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಬಂಧುಗಳೇ. ಯಾರೋ ಕೂಡ ಅದನ್ನ ತಪ್ಪಾಗಿ ಭಾವಿಸಬೇಡಿ. ದಯಮಾಡಿ ಕ್ಷಮೆ, ದಯಮಾಡಿ ತಮ್ಮಲ್ಲಿ
ಮಹೋತ್ಸವ ಅಂಗವಾಗಿ ಈ ಅಭಿನಂದನಾ ಸಮಿತಿಯವರು ಅವರ ಅಸ್ಥಿಯವರಿಗೆ ಈಗ ಮಾಲಾರ್ಪಣೆ ಮತ್ತು ಸತ್ಕಾರ ಮಾಡ್ಯಾರೆ. ಈಗ.
ಬೆಳಕೊಡ ಸರ್ ಅವರ ಅಭಿನಂದನಾ ಸಮಿತಿಯ ಪರವಾಗಿ ಈಗ ಸಾಂಕೇತಿಕ ಯಾರು ಕೂಡ ಅದನ್ನು ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತಕ್ಕಂಥ ಮಾತನ್ನ ಈ ಸಮಯದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಮುಂದಿನ ಕಾರ್ಯಕ್ರಮ ಈ ಅಭಿನಂದನಾ ಕೂಡ ಆಗಮಿಸಬೇಕು. ಎಂ.ಬಿ. ಉಗ್ರಾ ಸರ್ ಅವರಿಗೆ ಆದರಣೀಯ ಸತ್ಕಾರ ಸಿಗ್ತಾ ಇದೆ ವೇದಿಕೆ ಮುಖಾಂತರ. ಅದೇ ನಮ್ಮ ಕನ್ನಡ ಮೋದಿ ಸರ್ ಅವರಿಗೆ, ಅರವಿಂದ ಪಾಟೀಲ್ ಸರ್ ಅವರಿಗೆ, ಚಲಂಕರ್ ಸರ್, ಸುಖದೇವ್ ಕಾಂಬಳೆ ಸರ್ ಸೇರಿಕೊಂಡು ಆದರಣೀಯ ಇನ್ನು ಮುಂದೆ ಶ್ರೀಯುತ ಕುಮಾರ್ ಅವರೇ ಸರ್ ಈ ಗ್ರಂಥದಲ್ಲಿ ಗ್ರಂಥ ನಿರ್ಮಾಣ ಆಗಬೇಕಾದ್ರೆ ಕಾರಣೀಭೂತರಾಗಿರ್ತಕ್ಕಂಥ ಸರ್ ಮತ್ತು ಪ್ರೊಫೆಸರ್ ಚಂದ್ರ ಅವರ ವಿನಮ್ರವಾದ ಸನ್ಮಾನ
ನನಗೂ ಮಾತಾಡುವಂತ ಮಾತಾಡಕ್ಕಲ್ಲ, ಮದುವೆಯಾಗ ಹರಟೆ ಹೊಡಿದಿರ್ತೈತಿ, ಮಜಾ ಮಾಡೋದಿರ್ತೈತಿ, ತಮ್ಮದು ಉಣ್ಣೋದಿರ್ತೈತಿ, ಶುಭಾಶಯ ಹೇಳಿ ಆಯಾ ಬರೀ ಊರಿಗೆ ಹೋಗೋದಿರ್ತೈತಿ, ಇಷ್ಟೇ ಇರೋದು. ಅಂತ ಒಂದು ಕಾರ್ಯಕ್ರಮ. ಶಿವಾನಂದ ಅವರೇ, ಎರಡೇ ಮಾತು ಮಾತಾಡ್ತಾರೆ, ಎರಡ.
ಅವರಿಗೆ ಸತ್ಕಾರ ಜರುಗ್ತಾ ಇದೆ ವೇದಿಕೆ ಮುಖಾಂತರ. ಅದನ್ನ ಶ್ರೀ ಇರ್ತಕ್ಕಂಥ ನಿವೃತ್ತ ಸೈನಿಕರ ಜಗಲಿ ಮೇಲೆ ಇರ್ತಕ್ಕಂಥ ತೆಂಗಿನ ಗಿಡ ಇವತ್ತು ನಮ್ಮ ಉದ್ಘಾಟನೆ ಕಾರ್ಯಕ್ರಮ ಬಂದಿರೋದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳಲಿಕ್ಕೆ ನನಗೆ ಮತ್ತೊಮ್ಮೆ ಹೃದಯ ತುಂಬಿ ಬರ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ ಅವರಿಗೆ.
ನನ್ನ ಆತ್ಮೀಯ ಎಲ್ಲ ಮಿತ್ರರೇ, ಸಹೋದರ ಸಹೋದರಿ, ನನಗೆ ಭಾಳ ಖುಷಿಯಾಗಿದೆ. ಆ ಖುಷಿ ತಡ್ಕೊಳಕ್ಕಾಗೋದಿಲ್ಲ, ಅಷ್ಟು ಖುಷಿಯಾಗಿದೆ. ಇಲ್ಲಿ ಒಂದೇ ವೇದಿಕೆ ಮೇಲೆ ಮೂರು ಕಾರ್ಯಕ್ರಮಗಳು ಜರುಗುತ್ತಿವೆ. ಒಂದು ನಮ್ಮ ಆತ್ಮೀಯ ಮಿತ್ರ ಬೆಳಕೂಡ್ ಸರ್ ಅವರ ಅಮೃತ ಮಹೋತ್ಸವ, ಎರಡನೇದು ಮದುವೆಯ ಸುವರ್ಣ ಸಂಭ್ರಮ. ಅಕ್ಕಿ ಕಾಳದಾವಿಲ್ಲ ಬಂದಾವಿಲ್ಲ ಎಲ್ಲರಿಗೂ. ಯಾಕಂದ್ರೆ ಆ ಮದುವೆ ಸಂಭ್ರಮ ಅದು ಬೇರೆನೇ ಅದು. ಈಗ ಹೇಳ್ಬೇಕಂದ್ರೆ ಅವ್ರಿಗೆ 75 ವರ್ಷ ಆಗ್ಯಾವಂತ ಯಾರು ಹೇಳ್ತಾರೆ ಅವ್ರಿಗೆ? ಹಲಸಂಗಿ ಖಾಜಾಬಾಯಿ ಹೇಳ್ತಾನು ಹುಡುಗನ ಕುರಿತು, ಇವನ್ ರೂಪ ಅಪರೂಪ ಹಚ್ಚಿದಂಗ ಚಂದ್ರದೀಪ, ಏನು ತಿಳ್ಕೊ ಹೊಟ್ಟೆಗಿನ ಕರಳ ಹಣೆಯ ಮುಂಗುರುಳ. ಬೆಳಕೂಡ್ ಸರ್ ಕೂದಲುಗಳು ಮುಂಗುರುಳ ಹಿಂಗ ಹಿಂಗ ಹೋಲಾಡ್ತಿದ್ದು, ಮೊದಲ ಗುಂಗುರು ಗುಂಗುರು ಕೂದಲಿದ್ದು ಅವರು. ಆ ಮಳಿ ಒಳಗ ಒಂದು ಕಾರ ತೆಗೆದುಕೊಂಡು ಹೋಗುವಾಗ ಆ ಕಾರ್ ಮುಂದೆ ಒಂದು ವೈಪರ್ ಇರ್ತೈತಿ, ವೈಪರ್. ಆ ವೈಪರ್ ಹೆಂಗ ಓಡಾಡ್ತೈತಲ್ಲ ಗ್ಲಾಸ್ ಮೇಲೆ, ಹಂಗ ಅವ್ರ ಹಣಿ ಮೇಲೆ ಆ ಗುಂಗುರು ಕೂದಲು ಓಡಾಡ್ತಿದ್ದು ಓಡಾಡ್ತಿದ್ದು.
है चांद से नजारों से, रोशनी होती है चांद से नजारों से, मोहब्बत होती है एक से नजारों से। मेरे सनम सागर।